Guys, good evening ಎಲ್ಲರಿಗೂ. Welcome back to my day out of 100 days vlogging challenge.
90.
Guys, ನಿನ್ನೆ ನೈಟ್ ಒಂದು ಸಖತ್ತಾಗಿರೋ Asphalt 8 ಗೇಮ್ ಆಡಿದ್ದೀನಿ. ಅದರಲ್ಲಿ ಬೈಕ್ ಹಾಗೂ ಕಾರ್ ರೇಸ್ ಮಾಡಿದ್ದೀನಿ. ಒಂದ್ಸಲ ಗೆದ್ದಿದ್ದೀನಿ, ಒಂದ್ಸಲ ಸೋತಿದ್ದೀನಿ. ಸೊ ಯಾವ ಥರ ಆಡಿದ್ದೀನಿ ಅಂತ ಬನ್ನಿ ನೋಡೋಣ. Let's go on. Welcome to my new gaming vlog.
Olha só minha ponto treta, tu nunca prestou atenção. Olha o bico do fuzil, vai tomar só rajadão. Vai, toma, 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 vai, toma rajadão.
So guys, finally Asphalt 8 ಗೇಮಲ್ಲಿ ಟ್ರ್ಯಾಕಲ್ಲಿ ಇಳಿದಿದ್ದೀವಿ ಆ್ಯಂಡ್ ಇವಾಗ ರೇಸ್ ಮಾಡ್ತಾಯಿದ್ದೀವಿ. ನಮ್ಮ ಜೊತೆ ಟೋಟಲ್ 5 ಜನ ಪಾರ್ಟಿಸಿಪೆಂಟ್ ಇದ್ದಾರೆ. ಸೊ 5 ಜನ ಜೊತೆ ನಾವು ಬೈಕ್ ರೇಸ್ ಮಾಡ್ತಾಯಿದ್ದೀವಿ. ಸೊ ನಮ್ಮ ಸೂಪರ್ ಬೈಕ್ ಯಾವುದಂತ ನನಗೆ ಗೊತ್ತಿಲ್ಲ, ಬಟ್ ರೇಸ್ ಸ್ಟಾರ್ಟ್ ಆಗಿದೆ ಆ್ಯಂಡ್ ನಾನು ವಾಯ್ಸ್ ಓವರ್ ಮಾಡ್ತಾ ಗೇಮ್ ಆಡ್ತಾಯಿದ್ದೀನಿ. ಸೊ ನಾನು ಕೇಳಿದ್ದೀನಿ, ಯಾರು ಗೇಮಲ್ಲಿ ನೆಕ್ಸ್ಟ್ ಲೆವೆಲ್ ಅಡಿಕ್ಟ್ ಆಗಿರ್ತಾರೆ, ಅಂದರೆ ವಿನ್ ಆಗಲೇಬೇಕು ಆಗಲೇಬೇಕು ಅಂತ ಇರ್ತಾರೆ ಫುಲ್ ಡೆಡಿಕೇಶನ್ ಜೊತೆ, ಅವರು ಒಂದೇ ಒಂದೇ ಅಟ್ ಎನಿ ಕಾಸ್ಟ್ ಅವ್ರು ವಿನ್ ಆಗೇ ಆಗ್ತಾರೆ ಗೇಮಲ್ಲಿ. ಸೊ ಅದೇ ಡೆಡಿಕೇಶನ್ ಲೈಫಲ್ಲಿ ತಂದು ಅದನ್ನೇ ಲೈಫಲ್ಲಿ ಯೂಸ್ ಮಾಡಿದ್ರೆ, ಅಂದರೆ ಒಂದು ಕೆಲಸ ಹಿಡ್ದಿರ್ತೀವಿ, ಅದನ್ನು ಕಂಟಿನ್ಯೂ ಮುಗಿಯೋ ತನಕ, ಅಚೀವ್ ಮಾಡೋ ತನಕ ಪ್ರಯತ್ನ ಪಡ್ತಾಯಿದ್ರೆ ಅದರಲ್ಲೂ ನಾವು ಸಫಲ ಆಗ್ಬೋದು. Same like success which you get in game, just we have to play in real world, man. Bike ರೇಸಲ್ಲಿ ಸಿಕ್ಸ್ತ್ ಬಂದು ಸೋತೆ ಅಂದ್ಬಿಟ್ಟು ಮೂಡ್ ಆಫ್ ಆಗ್ತಾಯಿಲ್ಲ, ಸೊ ಗಿವ್ ಅಪ್ ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ಮೂಡು ಆ ಕಾರ್ ರೇಸಲ್ಲಿ ಮೂಡ್ ಬಂದಿದೆ, ಅದಕ್ಕೋಸ್ಕರ ಇವಾಗ ಕಾರ್ ರೇಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಆಡಿ ಸ್ಪೋರ್ಟ್ಸ್ ಕಾರ್ ತೊಗೊಂಡು ಟ್ರ್ಯಾಕ್ ರೇಸಿಗೆ ಇಳಿದಿದ್ದೀನಿ ಆ್ಯಂಡ್ ಇವಾಗ ರೇಸ್ ನಡೀತಾ ಇದೆ. ಫಸ್ಟ್ ರೇಸ್ ನೋಡಿ ಯಾವ ಥರ ಮಾಡ್ತಾಯಿದೆ. ಫಸ್ಟ್ ರೇಸಲ್ಲಿ ಮತ್ತೆ ಸೋತ್ಬಿಟ್ಟೆ ಕಾರಲ್ಲೂ. Interesting thing, let's win guys, let's go. Bike ರೇಸ್ಗಿಂತ interesting ಆಗಿರುವ ಕಾರ್ ರೇಸಲ್ಲಿ ನನಗೆ ತುಂಬ ಇಂಟ್ರೆಸ್ಟ್ ಇದೆ. ಅದಕ್ಕೋಸ್ಕರ ಸೆಕೆಂಡ್ ಟೈಮ್ ಒಂದು ಸಲ ಸೋತಿದ್ರು 2-3 ಸಲ ಆಫ್ ಸ್ಕ್ರೀನಲ್ಲಿ ನಾನು ಸೋತೀನಿ. ಅದಕ್ಕೋಸ್ಕರ ಇವಾಗ ಮತ್ತೊಂದು ಸಲ ಗಿವ್ ಅಪ್ ಮಾಡಬಾರ್ದು ಅಂದ್ಬಿಟ್ಟು ಆಡ್ತಾಯಿದ್ದೀನಿ ಆ್ಯಂಡ್ ವಿನ್ ಆಗಬೇಕಂತ ಒಂದು ಛಲದಲ್ಲಿ ಆಡ್ತಾಯಿದ್ದೀನಿ. So let's go, let's win it guys. The game results must be ours. Let's go, let's go. So ಸೋಲು ಒಪ್ಪದೆ ನಾವು ರೇಸಲ್ಲಿ ಇಳಿದಿದ್ದೀವಿ ಅಂತ ನಿಮ್ಗೆ ಗೊತ್ತಿದೆ. ಆ್ಯಂಡ್ ನಾನು ಸೋಲು ಒಪ್ಕೊಳಲ್ಲ ಗೇಮಲ್ಲಿ ಆ್ಯಂಡ್ ಲೈಫಲ್ಲಿ ಒಪ್ಕೋಬಾರ್ದು. ಸೊ ಸೇಮ್ ಪ್ಯಾಟರ್ನ ಲೈಫಲ್ಲಿ ಯೂಸ್ ಮಾಡಬೇಕು. ಸೊ ಮಾಡೋಣ ಗೈಸ್ ನಾವು ನೀವೆಲ್ಲರೂ. ಆ್ಯಂಡ್ ಫಿನಿಶ್ ಆಗ್ತಿದೆ ಆ್ಯಂಡ್ ಸೆಕೆಂಡ್ ಒಂದೇ ಸಲ. ಸೊ ಪ್ರಯತ್ನ ಪಡ್ತಾ ಇರಬೇಕು, ಫಸ್ಟು ಸೆಕೆಂಡ್ ಬರೋದು ಅದು ಮ್ಯಾಟ್ರ್ ಆಗಲ್ಲ. ಆ್ಯಂಡ್ ಟ್ರೈ ಮಾಡ್ತಾ ಇರಬೇಕು ಫಸ್ಟ್ ಬರೋಕ್ಕೆ. Just as a player, as a sportsman, ಯಾರೇ ಆಗಿರಲಿ, ನಾವು ನಮ್ಮ ಗೆಲುವು ಬಗ್ಗೆ ಯೋಚನೆ ಮಾಡಬೇಕು, ಬೇರೆಯವ್ರನ್ನ ಸೋಲಿಸ್ಬೇಕಂತ ಯೋಚನೆ ಮಾಡಬಾರ್ದು. I have to win. They might lose on their capacity which given by God, but ನಾವು ನಮ್ಮ ಕೆಪಾಸಿಟಿ ಪ್ರಕಾರ ನಾವು ನಮ್ಮ ಎಕ್ಸ್ಪೆಕ್ಟೇಷನ್ ಜೊತೆ ಗೇಮ್ ಆಡೋಣ.
ದೊಡ್ಡ ಮಾತು ಮೋಟಿವೇಶನ್ ಕೊಡ್ತಾ ಗೇಮಲ್ಲಿ ಸೋತ್ಬಿಟ್ಟೆ. ಅದಕ್ಕೋಸ್ಕರ ಮತ್ತೊಂದು ಸಲ ಟ್ರ್ಯಾಕಲ್ಲಿ ಇಳ್ದಿದ್ದೀನಿ. ಆ್ಯಂಡ್ ಇವಾಗ ನನ್ನ ಎಕ್ಸ್ಪೆಕ್ಟೇಷನ್ ವಿನ್ ಆಗಬೇಕಂತ. ಸೊ ಟ್ರ್ಯಾಕ್ ನೋಡಿ ಯಾವ ಥರ ಇದೆ, ಎಕ್ಸಾಕ್ಟ್ GTA 5ಲ್ಲಿರುವ ಒಂಥರ ರೋಡ್ ಇದ್ದಂಗಿದೆ. ಶಟ್ ಗೈಸ್, ಮತ್ತೊಂದು ಸಲ ಕ್ರ್ಯಾಶ್ ಆಯಿತು. It's fine, let's go, let's go, let's go. ಆದರೆ ತುಂಬ ಹಿಂದೆ ಉಳಿದಿರೋ ಕಾರಣ ನಾನು ಔಟ್ ಆಗಿದ್ದೀನಿ ಮತ್ತು 6th ಪೊಸಿಷನ್ಗೆ ಬಂದಿದ್ದೀನಿ. ಗಿವ್ ಅಪ್ ಮಾಡಬಾರ್ದು ಅಂದ್ಬಿಟ್ಟು ಮೈಂಡ್ ಸೆಟ್ ಇಟ್ಕೊಂಡು ಮತ್ತೊಂದು ಸಲ ರೇಸಿಗೆ ಇಳ್ದಿದ್ದೀನಿ. ಆ್ಯಂಡ್ ಟ್ರ್ಯಾಕ್ ನೋಡಿ ಎಷ್ಟು ವಂಡರ್ಫುಲ್ ಆಗಿದೆ, ಲೊಕೇಶನ್ ಕ್ರೇಜಿ, ಥೈಲ್ಯಾಂಡ್ ಥರ ಇದೆ ಗೈಸ್. ಆ್ಯಕ್ಚುಲಿ ಥೈಲ್ಯಾಂಡ್ ಟ್ರಿಪ್ಪಿಗೆ ಹೋದಾಗ ಹೆಂಗಿರ್ತಾ ಇದೆ. ಸೊ ಇವಾಗ ನಾವು ಜಂಪ್ ಆದ್ವಿ ಕಾರ್ ತೊಗೊಂಡು ಆಡಿ ಕಾರಿಂದ. ಆ್ಯಂಡ್ ಇವಾಗ ಒಂಥರ ಯಾವುದೋ ಮೌಂಟೇನ್ ಏರಿಯಾಗೆ ಬಂದಿದ್ದೀವಿ. ಮತ್ತೊಂದು ಸಲ ಕಾರ್ ತೊಗೊಂಡು ಜಂಪ್ ಮಾಡಿದ್ವಿ. ಆ್ಯಂಡ್ ರೋಡ್ ನೋಡಿ ಎಷ್ಟು ಲೆಂತಿ ಆಗಿದೆ. ಮತ್ತೆ ಜಂಪ್ ಆದ್ವಿ ಫ್ಲೈಓವರ್ ಮೇಲಿಂದ, ಮತ್ತೆ ಜಂಪ್ ಆಗಿ ಇವಾಗ ನಾವು ಫಿನಿಶ್ ಲೈನ್ ಕ್ರಾಸ್ ಮಾಡಿದ್ವಿ. ಆ್ಯಂಡ್ ಸೆಕೆಂಡ್ ಬಂದ್ಬಿಟ್ಟು ವಿನ್ ಆಗಿದ್ದೀವಿ. ಇದಾಗಿತ್ತು ಇವತ್ತಿನ gaming vlog. I hope so voice over ಮತ್ತು ಗೇಮ್ ಎಂಜಾಯ್ ಮಾಡಿರ್ತೀರ ಅಂದ್ಕೊತೀನಿ. Thank you so much.